ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Aradhya Adithi YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಮಾರ್ನಿಂಗು ಕರಿಬೇವಿನ ಸೊಪ್ಪನ್ನು ತಿನ್ನೋದನ್ನು ಅಭ್ಯಾಸ ಮಾಡ್ಕೊಂಡಿದ್ದೀನಿ. It's good for health, ಹೇರಿಗೂ ಕೂಡ ತುಂಬಾ ಒಳ್ಳೆಯದು. ಅದಕ್ಕಾಗಿ ಈ ಅಭ್ಯಾಸ ಮಾಡ್ಕೊಂಡಿದ್ದೀನಿ ಗೈಸ್. ನೋಡಿ, ಇವತ್ತು ಕೃಷ್ಣ ಜನ್ಮಾಷ್ಟಮಿ, ಅದಕ್ಕೆ ನನ್ನ ಮಗಳಿಗೆ ರೆಡಿ ಮಾಡ್ತಾಯಿದ್ದೆ. ಪ್ರತಿ ವರ್ಷ ಆರಾಧ್ಯ ಮತ್ತು ಅದಿತಿಗೆ ಇಬ್ಬರಿಗೂ ಕೂಡ ಹಾಕ್ತಾಯಿದ್ದೆ ಕೃಷ್ಣ ವೇಷ. ಬಟ್ ಈ ವರ್ಷ ಬ ಖಾಲಿ ಅದಿತಿಗೆ ಮಾತ್ರ ನಾನು ಹಾಕ್ತಾಯಿದ್ದೀನಿ. ಸೊ ಟೈಮ್ ಇರಲಿಲ್ಲ ಸ್ವಲ್ಪ, ಆದಷ್ಟು ತುಂಬಾ ವರ್ಕ್ ಲೋಡಿಂಗ್ ಇತ್ತು, ಅದು ಇದು ಅಂತ ತುಂಬ ರೆಸ್ಪಾನ್ಸಿಬಿಲಿಟೀಸ್ ಇತ್ತು. ಹಾಗಾಗಿ ಅದಿತಿಗಾದರೂ ಒಂದು ಹಾಕೋಣ ಅಂತೇಳಿ ಹಾಕ್ತಾಯಿದ್ದೆ. ಸೊ ಆರಾಧ್ಯಂಗೆ ತುಂಬ ವರ್ಷ, ಪ್ರತಿ ವರ್ಷ ಕೂಡ ಹಾಕಿದ್ದೀನಿ. ಸೊ ಅದಿತಿಗೆ ನಾನು ಡ್ರೆಸ್ ಮಾಡ್ತಾಯಿದ್ದೆ. ಇವಾಗ ಒಂದು ತುಂಬ ಸೈಲೆಂಟ್ ಇರ್ತಾಳೆ ಮಾತ್ರ. ಏನಾದ್ರು ಡ್ರೆಸ್ ಮಾಡಿಸ್ಕೊಳ್ಳುವಾಗ ಕೆಲವು ಮಕ್ಕಳೆಲ್ಲ ಹಠ ಮಾಡ್ತಾರಲ್ವ, ಬಟ್ ಇವಳೇನು ಆ ಥರ ಹಠ ಮಾಡೋದಿಲ್ಲ. ಸುಮ್ಮನೆ ಇದ್ಕೊಂಡು ಹಚ್ಚಿಸ್ಕೊಳ್ತಾ ಇದ್ಲು. ತುಂಬ ಖುಷಿ ಆಯಿತು ನನಗೆ. ಸೊ ಮಾರ್ನಿಂಗ್ ಬೇಗ ರೆಡಿ ಮಾಡಿದೆ. ಸೊ ರೆಡಿ ಮಾಡಾದಮೇಲೆ ಅಲ್ಲಿ ನಮ್ಮೂರಲ್ಲೇ competition ಇತ್ತು. ಸೊ ಅಲ್ಲಿ ಕರ್ಕೊಂಡು ಹೋಗೋಣ ಅಂಥೇಳಿ ಮನೇಲಿ ಒಂದೆರಡು ಫೋಟೋ ಸೆಷನ್ ಮಾಡಿಕೊಂಡೆ. ಅದಾದಮೇಲೆ ನಾನು ಕಾಂಪಿಟೇಷನಿಗೆ ಕರ್ಕೊಂಡೋದೆ. ಡ್ಯಾನ್ಸ್ ಕೊಳಲು. ಸೊ ನೋಡಿ, ಅದಿತಿ ಹೀಗೆ ಕಾಣಿಸ್ತಾ ಇದ್ದಾಳೆ ಫೈನಲಿ. ಚೆನ್ನಾಗಿ ಕಾಣಿಸ್ತಾ ಇದ್ಲು ಮುದ್ದು ಮುದ್ದಾಗಿ. ಮಕ್ಕಳಿಗೆ ದೃಷ್ಟಿ ಆಗೋದು ಬೇಗ ಅಲ್ವಾ, ಸೊ ನನಗೊಂಥರ ಆತಂಕ ಆಗ್ತಿತ್ತು. But it's okay, Krishna Janmashtami ದಿನ ಹಾಕೋದಲ್ವ. ಸೊ ಫಸ್ಟ್ ಆಫ್ ಆಲ್ ನಿಮಗೆಲ್ರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು, ಓಕೆನಾ? ಸೊ competition ಆಗ್ತಾಯಿತ್ತು. ಸೊ ಅಲ್ಲಿಗೆ ಬಂದ್ವಿ. ಇವಾಗ ಎಲ್ಲರೂ ಕೂಡ ಬಂದು ವೆಯ್ಟ್ ಮಾಡ್ತಾಯಿದ್ದೀವಿ. ಸೊ ಅದಿತಿದು ನೇಮ್ ಕರೆಯೋವರೆಗೂ ನೋಡೋಣ, ಅಲ್ಲಿ ವೆಯ್ಟ್ ಮಾಡೋಣ ಅಂತೇಳಿ ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ಸೊ ಆಲ್ರೆಡಿ ಮನೇಲೇ ನಾನೆಲ್ಲದೂ ಅವಳಿಗೆ ಡ್ರೆಸ್ ಮಾಡ್ಕೊಂಡು ಬಂದಿದ್ದೆ. ಹಾಗಾಗಿ ಕೂತ್ಕೊಂಡ್ವಿ. ಕಿರೀಟ ಒಂದು ತಲೆಗೆ ಹಾಕ್ಸ್ಕೊಳ್ತಾ ಇರಲಿಲ್ಲ, ಬಟ್ ಹೆಂಗೆಂಗೋ ಮಾಡಿ ಐಡಿಯಾ ಹಾಕಿಬಿಟ್ಟಿದ್ದೀನಿ. ನೋಡೋಣ ಏನು ಮಾಡ್ತಾಳೆ ಸ್ಟೇಜಲ್ಲಿ ಅನ್ನೋದು ಅಂತ ಸ್ವಲ್ಪ ಕ್ಯೂರಿಯಾಸಿಟಿ ಕೂಡ ಇತ್ತು. ಬಟ್ ಓಕೆ ಫೈನ್, ಅವಳು ಏನೂ ಅಳಲಿಲ್ಲ, ಚೆನ್ನಾಗಿ ಆರಾಮ್ಸೆ ಇದ್ಲು. ನೋಡಿ, ನಿಮಗೆ ಕೂಡ ತೋರಿಸ್ತೀನಿ ನಾನು. ಸೊ ಲೈಕ್ ಖುಷಿ ಆಯಿತು ಗೈಸ್, ಯಾಕೆ ಅಂತಂದರೆ ಎಲ್ಲ ಮಕ್ಕಳು ಕೂಡ ಮುದ್ದು ಮುದ್ದಾಗಿ ಪುಟಾಣಿ ಕೃಷ್ಣಗಳ ಥರ ಕಾಣಿಸ್ತಾ ಇದ್ದರು. ಚೆನ್ನಾಗಿತ್ತು. ಎಲ್ಲ ಏಜ್ ವೈಸೇ ಇತ್ತು. ಒನ್ ಟು ತ್ರೀ ಇಯರ್ಸ್ ಅಂದರೆ ಒಂದರಿಂದ ಮೂರು ವರ್ಷದೊಳಗಿನ ಮಕ್ಕಳುಗಳಿಗೆ, ಅದಾದಮೇಲೆ ಮೂರಿಂದ ಹತ್ತು ವರ್ಷ, ಈ ಥರ ಎಲ್ಲ ಒಂದು ಏಜಿಂದು ಇದು ಮಾಡಿದರು. ಅದೊಂದು ರೀತಿ ಒಳ್ಳೆಯದೇ, ಯಾಕೆಂದರೆ ಚಿಕ್ಕ ಮಕ್ಕಳಿಗೆ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಬಟ್ ತುಂಬ ಚೆನ್ನಾಗಿ ಫಂಕ್ಷನ್ ಎಲ್ಲ ಅರೇಂಜ್ ಮಾಡಿದರು. competition ಇತ್ತು. ಮಕ್ಕಳಿಗೆ competition ಅನ್ನೋಕ್ಕಿಂತ ಎಲ್ಲ ಮಕ್ಕಳಿಗೂ ಕೂಡ ಒಂದು ಸ್ಮರಣಿಕೆಗಳನ್ನು ಕೊಟ್ಟಿದ್ದರು. ಖುಷಿ ಆಯಿತು, ಯಾಕೆಂದರೆ ಎಲ್ಲ ಯಾರಿಗೂ ಮಕ್ಕಳಿಗೆ ಬೇಜಾರಾಗಬಾರ್ದಲ್ವ, competition ಅನ್ನೋ ಮೈಂಡ್ ಇರಬಾರ್ದು. ಸೊ ಹಾಗಾಗಿ ಸೊ ಕೂತ್ಕೊಂಡು ನಾವು, ನಾನು, ಅದಿತಿ, ಆರಾಧ್ಯ ಕೂತ್ಕೊಂಡಿದ್ವಿ ಅಲ್ಲಿ. ನೋಡ್ತಾ ಇದ್ವಿ, ಫಂಕ್ಷನ್ ಎಲ್ಲ ನೋಡ್ತಾ ಇದ್ವಿ. ಸೊ ಕೆಲವು ಮಕ್ಕಳಂತೂ ಪಾಪ ಎಷ್ಟು ಕ್ಯೂಟ್ ಕ್ಯೂಟಾಗಿತ್ತು ಅಂದರೆ, ಸಣ್ಣ ಸಣ್ಣ ಮಕ್ಕಳು, ಏನೋ ತ್ರೀ ಮಂತ್ಸ್ ಫೋರ್ ಮಂತ್ಸ್ ಬೇಬೀಸಿಗೆಲ್ಲ ಹಾಕಿಸ್ಬಿಟ್ಟಿದ್ರು. ಚೆನ್ನಾಗಿ ಕಾಣಿಸ್ತಾ ಇದ್ರು ಮಕ್ಕಳು ಕೂಡ, ಖುಷಿ ಆಯಿತು ನೋಡಿ.
ಈಗ ಅದಿತಿ ಕಾಂಪಿಟೇಷನ್ ಸ್ಟಾರ್ಟ್ ಆಗುತ್ತೆ. ಇವಾಗ ಎಲ್ಲರೂ ಬಂದಿದ್ದೀವಿ. ಸೊ ನಮ್ಮ ಮಡಂತ್ಯಾರಲ್ಲಿ ಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಮಕ್ಕಳಿಗೆ ಕೃಷ್ಣ ವೇಷ ಸ್ಪರ್ಧೆ ಇದೆ. ಅಲ್ಲಿಗೆ ಬಂದು ಇಲ್ಲಿ ರೂಮಲ್ಲಿ ಸ್ವಲ್ಪ ಮಗುಗೆ ಡ್ಯಾನ್ಸ್ ಹೇಳ್ಕೊಡ್ತಾ ಇದ್ದೆ ಅದಿತಿಗೆ.
ಆರಾಧ್ಯ ನೋಡಿ ಅದಿತಿ ಹೇಳ್ಕೊಡ್ತಾ ಇದ್ದಾಳೆ ರಿಹಾರ್ಸಲ್ ಹೆಂಗೆ ಮಾಡಬೇಕು ಸ್ಟೇಜ್ ಮೇಲೆ ಅಂತ. ಸೊ ಕೃಷ್ಣ ಸ್ಟೆಪ್ ಹೋಗಿ ಇದೇನೋ ಬೇರೆ ಥರ ಸ್ಟೆಪ್ಸೇ ಆಗ್ತಾಯಿದೆ ಇದು. ಫನ್ನಿಯಾಗಿ ಇಬ್ಬರು ಕೂಡ ಎಂಜಾಯ್ ಮಾಡ್ತಾಯಿದ್ರು. ಇಬ್ಬರು ಅಕ್ಕ ತಂಗಿ, ಖುಷಿ ಆಯಿತು. ಇದು ಕೂಡ ಅವಳು ಹೇಳ್ಕೊಟ್ಟಂಗೆ ಏನೋ ಒಂದಿಷ್ಟು ಡ್ಯಾನ್ಸ್ ಎಲ್ಲ ಮಾಡ್ತಾಯಿತ್ತು. ಮಕ್ಕಳು ಹೆಂಗೆ ಮಾಡಿದ್ರು ಖುಷಿನೇ. ಸೊ ಹಾಗೆ ಮಾಡ್ಬೇಕು ಹಿಂಗೆ ಮಾಡಬೇಕಂತ ಏನಿಲ್ಲ. ಸೊ ಮಕ್ಕಳು ಏನು ಮಾಡಿದ್ರು ಅವುಗಳು ಚೆನ್ನಾಗೆ ಕ್ಯೂಟಾಗೆ ಕಾಣಿಸ್ತವೆ. ನೋಡಿ, ಈ ಥರ ಎಲ್ಲ ಸ್ವಲ್ಪ ಪ್ರಾಕ್ಟೀಸ್ ಮಾಡಿಕೊಂಡ್ರು ಪಾಪ ಮಕ್ಕಳು ಕೂಡ. ನೋಡೋಣ ಅದಿತಿದು ನೇಮ್ ಕರೀತಾರೆ ಅಂತ ನಾವಿಬ್ಬರು ವೆಯ್ಟ್ ಮಾಡ್ತಾಯಿದ್ವಿ. ಸೊ ಅಲ್ಲೊಂದು ಸಪ್ರೇಟ್ ರೂಮ್ ಇದೆ, ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಮಗುಗೆ ನೀರು ಗೀರು ಕುಡಿಸಿ ಅವಳಿಗೆ ಎಲ್ಲ ಒಂಚೂರು ಸ್ಟೆಪ್ಸ್ ಹೇಳ್ಕೊಡ್ತಾ ಇದ್ವಿ. ನೋಡಿ, ಈಗ ಸ್ಟೇಜ್ ಮೇಲೆ ಬಂದ್ಲು ಅದಿತಿ. ಸೊ ಇಷ್ಟು ಜನ ಎಲ್ಲ ಸೇರಿದರು. ಸ್ಟೇಜ್ ಮೇಲೆ ಹೋಗಿದೆ ನೋಡಿ, ನೋಡ್ತಾ ಇದ್ದೆ. ಬಟ್ ಏನೂ ಫಿಯರ್ ಇರಲಿಲ್ಲ ಅವಳಿಗೆ, ಮಾಡ್ತಾಯಿದ್ಲು ಆರಾಮಾಗಿ ನಿಂತ್ಕೊಂಡಿದ್ಲು. ಬಟ್ ಸ್ಟೆಪ್ಸ್ ಏನೂ ಮಾಡಲಿಲ್ಲ, ಸುಮ್ಮನೆ ನಿಂತ್ಕೊಂಡು ಈ ಥರ ಮಾಡ್ತು. ಪಾಪ ಇನ್ನೇ ಆ ವಯಸ್ಸಿಗೆ ಅಷ್ಟಾದರೂ ಮಾಡುತ್ತಲ್ಲ ಅಂತ ಖುಷಿ ಆಯಿತು ನಮಗೆ. It's okay, ಪರವಾಗಿಲ್ಲ ಅಂದ್ಕೊಂಡು ಅವ್ರ ಅಕ್ಕನ ನೋಡ್ತಾ ಇದ್ಲು. ಅವಳು ಹೇಳ್ಕೊಡ್ತಿದ್ಲು ಆರಾಧ್ಯ, ಆದರೂ ಕೂಡ ಪಾಪ ಅದು ಗೊತ್ತಾಗ್ತಾ ಇರಲಿಲ್ಲ, ಮಾಡ್ತು. ಅದಕ್ಕೆ ಏನು ಗೊತ್ತಾಗುತ್ತೆ ಅಷ್ಟು ಮಾಡಿಕೊಂಡ್ಳು. ಸ್ವಲ್ಪ ನಿದ್ದೆ ಗಣ್ಣಿತ್ತು ಅವಳಿಗೆ, ನಿದ್ದೆ ಮಾಡಿರಲಿಲ್ಲ, ಹಾಗಾಗಿ ನಿದ್ದೆಗಣ್ಣಿತ್ತು.
ಅವಳಿಗೆ ಗೊತ್ತಾಗ್ತಾ ಇಲ್ಲ ಸ್ಟೇಜ್ ಮೇಲೆ ಏನು ಮಾಡಬೇಕು ಅಂತ. ಬಟ್ ಏನೋ ಒಂದು ನಿಂತ್ಕೊಂಡಿದ್ದೆ, ಅಳ್ಳಿಲ್ಲ, ಅಷ್ಟೇ ಖುಷಿ.
ಸೊ ಇವಾಗ ಮುಗೀತು ಎಲ್ಲ ಕಾಂಪಿಟೇಷನು, ಹೊರಗಡೆ ಕರ್ಕೊಂಡು ಬಂದ್ವಿ ಪಾಪುನ, ಮುಗೀತು. ಸೊ ಇವಾಗ ಮನೆಗೆ ಹೊರಡೋಣ ಅಂತ. ಬಟ್ ಅಲ್ಲಿ ಹೇಳಿದ್ರು ಊಟ ಇದೆ, ಊಟನೂ ಮಾಡ್ಕೊಂಡು ಹೋಗಿ ಅಂತ.
ಮತ್ತು ಶ್ರೀ ಭವಾನಿ ಮೇಡಮ್ ದಯವಿಟ್ಟು ಬಂದು ಇವರನ್ನು ತೀರ್ಪುಗಾರರನ್ನು ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ. ಇದೀಗ ಕೆಲವೇ ಒಂದು ನಮ್ಮ.
ಆರಾಧ್ಯಂಗೆ ಪೊಟ್ಯಾಟೊ ಟ್ವಿಸ್ಟರ್ ಅಂದರೆ ತುಂಬ ಇಷ್ಟ. ನಾವು ಕೊಡ್ಸಲ್ಲ, ಆಲ್ಮೋಸ್ಟ್ ಹೊರಗಡೆದೆಲ್ಲ ಫುಡ್ ಅವಾಯ್ಡ್ ಮಾಡ್ತೀವಿ. ಬಟ್ ಅವತ್ತು ಒಂದು ದಿವಸ ತುಂಬ ಹಠ ಮಾಡಿಬಿಟ್ಲು. ಮತ್ತಿನ್ನೇನು ಮಾಡೋದು, ಸಮ್ಟೈಮ್ಸ್ ಓಕೆ once in a while ಕೊಡ್ಸೋಣ ಅಂತ ಕೊಡಿಸಿದ್ವಿ. ತಿಂತಾ ಇದ್ದಾಳೆ. ಸೊ ತಿಂದಾದ್ಮೇಲೆ ಊಟಕ್ಕೆ ಹೋಗ್ತೀವಿ. ನೋಡಿ, ಊಟ ಮಾಡ್ತಾಯಿದ್ದಾಳೆ. ಊಟ ಎಲ್ಲ ಮುಗೀತು. ಸೊ ಊಟ ಮುಗ್ದಾದ್ಮೇಲೆ ಅಲ್ಲೇ ಕೆಲವು ಕಾಂಪಿಟೇಷನ್ ಎಲ್ಲ ಮಾಡ್ತಾಯಿದ್ರು. ಅದು ಸ್ವಲ್ಪ ನೋಡೋಣ ಏನು ಅಂತ ನಿಂತ್ಕೊಂಡಿದ್ವಿ. ಮಳೆ ಕೂಡ ಬರ್ತಾಯಿತ್ತು.
ಮಳೆ ಬರ್ತಾಯಿತ್ತು, ಭಯ, ಯಾಕೆಂದರೆ ಮಕ್ಕಳಿಗೆ ಎಲ್ಲಿ ಕೋಲ್ಡ್ ಆಗುತ್ತೋ, ಏಕೆಂದರೆ ಅದಿತಿ ಚಿಕ್ಕವಳಲ್ವ. ಸೊ ಫುಲ್ ಪ್ಯಾಕ್ ಕೂಡ ಮಾಡಿರಲಿಲ್ಲ ನಾನು. ಮಳೆ ಬರ್ತಿತ್ತು, ಬಟ್ ಏನೋ ಪುಣ್ಯಕ್ಕೆ ಊಟ ಮಾಡ್ತಾಯಿರೋ ಟೈಮಲ್ಲಿ ಸ್ವಲ್ಪ ಸ್ಟಾಪ್ ಆಗಿತ್ತು. ಹಾಗಾಗಿ ಎಲ್ಲ ಮುಗಿಸ್ಕೊಂಡು, ಎಲ್ಲ ಊಟ ಎಲ್ಲ ಮಾಡಿಕೊಂಡು, ಸ್ವಲ್ಪ ಅಲ್ಲೆಲ್ಲ ನೋಡಿ ಮತ್ತು ಮನೆಗೆ ಬಂದ್ವಿ. ಓಕೆನಾ? ಸೊ ಮನೆಗೆ ಬಂದ್ವಿ. ಸೊ ಈವ್ನಿಂಗ್ ಆಗಿದೆ ನೋಡಿ. ಅದಿತಿಗೆ ಇದೊಂದು ಸ್ಮರಣಿಕೆ ಕೊಟ್ಟಿದ್ದಾರೆ ಪಾರ್ಟಿಸಿಪೇಟ್ ಮಾಡಿದ್ದಕ್ಕೆ. ತುಂಬ ಖುಷಿ ಆಯಿತು. ಈವನ್ ಅವಳಿಗೂ ತುಂಬ ಖುಷಿ ಆಯಿತು, ಅದಿತಿಗೂ ಕೂಡ. ಅವಳಿಗೇನೋ ನನಗೆ ತುಂಬ ಪ್ರೈಸ್ ಬಂದಿದೆ ಅನ್ನೋ ಥರ ಫೀಲ್ ಮಾಡ್ತಾಯಿದ್ಲು ಅವಳು. ಅವಳದನ್ನು ಯಾರಿಗೂ ಕೊಡ್ತಾ ಇರಲಿಲ್ಲ ಮುಟ್ಟಕ್ಕೆ. ಓಕೆ, ನಮ್ಮ ಈ ಕೃಷ್ಣ ಜನ್ಮಾಷ್ಟಮಿಯ ಕೃಷ್ಣ ಜನ್ಮಾಷ್ಟಮಿಯ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. So with lots of love, ಆದಷ್ಟು ನನಗೆ ಸಬ್ಸ್ಕ್ರೈಬ್ ಆಗಿ ಗೈಸ್. ಎಲ್ಲರೂ ಕೂಡ ಎಲ್ಲರೂ ಸಪೋರ್ಟ್ ಮಾಡಿ. ಹಾಗೆ ನಿಮಗೆಲ್ರಿಗೂ ಒಳ್ಳೆಯದಾಗಲಿ. ಶ್ರೀಕೃಷ್ಣ ನಿಮಗೆಲ್ರಿಗೂ ಕೂಡ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಬ ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೃಷ್ಣ ಜನ್ಮಾಷ್ಟಮಿ ಶುಭ.